ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತತ್ರ ಸ್ಥಿತತೈರ್ನಿರ್ಭರಸೌಖ್ಯಬೀಜೈರ್ಮನೋರಥೋ ಭೂದಿತತೇತ್ರ ಮೇದ್ಯ ಶ್ರೀಸ್ವಾಮಿರಾಜೋರ್ದಯಾಪ್ರಭಾವಾತ್ ಶ್ರೀಧರ್ಮಪುರ್ಯಾಪ್ತಿರಬೂದವಿಘ್ನಂ. ಇತಃ ಪರಂ ಜ್ಞಾಮಮಕೋ ವಿವಾದಃ ಸೌಖ್ಯೇತ್ರ ಪುರ್ಯಾಂ ನರಸಿಂಹ ಏಷಃ. ಆಸ್ತೆ ನಿಜಾಹ್ಲಾದಕರಪ್ರಶಸ್ತ ಗೋದಾವರಿ ಚಾವನಿದೇವ ಸಂಘಃ. ಇತ್ಯಬ್ರುವನ್ ಧರ್ಮಪುರಿಸ್ಥಧೀರಾಂ ಯದೋದರೆ ಜ್ಞಾಮಮತಾಪ ಆಸೀತ್. ಮೃಥಿಪ್ರಧಕ್ಕಾವುರುತಾಪತಪ್ತ ಗಾತ್ರೋಲುಠಂ ಮೀನ ಇವೋದೃಥತ್ಕಾತ್. ಉದ್ಭೂತತಾಪಾತಿಶಯಾಭಿತಪ್ತೋ ಅಲುಠನ್ ಭೃಶಂ ಭೂಮಿತಲೆ ತದಾಜ್ಞಾಃ. ಪಾತ್ರಸ್ಥಶೀತಾಂಭಸಿ ತಾಪಶಾಂತೈ ಸಂಸ್ಥಾಪ್ಯ ಪಾದಾ ಉಪವಿಷ್ಟ ಆಸಂ. ತತಃ ಪರಸ್ಮಿನ್ ದಿವಸೆ ಪ್ರಭಾತೆ ಗೋದಾವರಿ ಕ್ಷತ್ರಿಯ ಏತ್ಯ ದೂತಃ ಸ್ವೀಯೋऽಂಬುನಾ ಕ್ಷಾಲಯತಿ ಸ್ಮ ವಕ್ತ್ರಂ ತದಾಂತಿಕೆ ಕಶ್ಚನ ಭೂಸುರೋऽಭೂತ್. ತ್ರಿಪುಂಡ್ರಧೃತ್ತುಂದಿಲರಾಮನಾಮ ಸತ್ರಾಧಿಪತ್ಯಂ ಹರದೇವಗೇಹೇ. ಯಸ್ತತ್ರ ಭಾಗಾ ನಗರಾಧಿರಾಜ ಮಾತ್ಯಾಜ್ಞಯಾ ಧರ್ಮಪುರೇ ಚಕಾರ. ಪ್ರಕ್ಷಾಲಯಂತಂ ಮುಖಮಂಬುನಾ तं ದೂತಂ ತದಾ ನಿಂದದಲಂ ಸ ವಿಪ್ರಃ. ಸ್ವಪಾರ್ಶ್ವಗಂ ತುಂದಿಲರಾಮಸಂಜ್ಞಃ ಸಂತಾಡಯಂತಿ ಸ್ಮ ತದೀಯಕಾಶ್ಚ. ಪಾರ್ಶ್ವೇ ಕುತಸ್ತ್ವಂ ಮಹತೋऽಸ್ಯ ವಕ್ತ್ರ ಪ್ರಕ್ಷಾಲನಂ ನಿರ್ಮಿತವಾನರೇಸಿ. ತದೀಯಕಾ ಇತ್ಯಪರಾಧಮಸ್ಮಿನ್ ಆರೋಪ್ಯ ಜಘ್ನುಃ ಸ್ಮ ತದಾ ಮಠೀಯಂ. ತದಾ ತದಾ ಕರ್ಣ್ಯ ಮದೀಯದೂತಾಃ ತೈಸ್ತಾಡ್ಯಮಾನಂ ತ್ವರಯಾ ಯಯುಸ್तं. ತಾನ್ ಕ್ಷತ್ರಿಯಾನ್ ವೀಕ್ಷ್ಯ ಸ ರಾಮನಾಮ ಯಾತಾನ್ ವ್ಯಜಾನಾದಥ ವಿಗ್ರಹಾಯ. ಸಂಕ್ರದ್ಧ ತದ್ರಾಮನಿದೇಶಮಾಪ್ತೈಃ ಸಂತಾಡ್ಯಮಾನಾ ಲಗುಡೈಸ್ತದೀಯೈಃ. ತೇ ಕ್ಷತ್ರಿಯಾಃ ಪುಷ್ಪಿತಾ ಕಿಶುಂಕಾ ವಾರಕ್ತೈಃ ಸಮಾಕ್ತಾ ವಿಬಭುಸ್ತದಾಹೋ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹತ್ತೊಂಬತ್ತನೆಯ ಸರ್ಗದ ಮೂವತ್ತೊಂದನೆಯ ಶ್ಲೋಕದಿಂದ ನಲವತ್ತು ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ.
ಆ ಧರ್ಮಪುರಿಯಲ್ಲಿ ಅತಿಯಾದ ಸೌಖ್ಯಕ್ಕೆ ಕಾರಣಗಳಿರುವುದರಿಂದ ನನ್ನ ಮನೋರಥವು ಪೂರ್ಣ ಆಗುವುದು. ಶ್ರೀ ಸತ್ಯನಾಥರ ಪರಮಾನುಗ್ರಹದಿಂದ ನಿರ್ವಿಘ್ನವಾಗಿ ಶ್ರೀ ಧರ್ಮಪುರಿಯ ಪ್ರಾಪ್ತಿಯೂ ಆಯಿತು. ಇನ್ನು ಮುಂದೆ ಸುಖ ಪ್ರಾಪ್ತಿ ನಿರ್ವಿವಾದ. ಇಲ್ಲಿ ಸುಖಪ್ರದನಾದ ನರಸಿಂಹನಿರುವನು. ಎಲ್ಲರನ್ನೂ ಆಹ್ಲಾದಗೊಳಿಸುವುದಕ್ಕಾಗಿ ಪ್ರಶಸ್ತವಾದ ಗೋದಾವರಿ ಹರಿಯುತ್ತಿದೆ. ಎಲ್ಲ ಬ್ರಾಹ್ಮಣರಿದ್ದಾರೆ. ಆದ್ದರಿಂದ ನಿಸ್ಸಂದೇಹವಾಗಿ ಸುಖವಾಗಿ ಇರಬಹುದು. ಈ ರೀತಿಯಾಗಿ ಧರ್ಮಪುರಿ ಪಂಡಿತರಿಗೆ ಹೇಳಿದೆ. ಆಗಲೇ ನನ್ನ ಹೊಟ್ಟೆಯಲ್ಲಿ ತಾಪ ಆರಂಭ ಆಯಿತು. ಮರಣವನ್ನೇ ತಂದೊಡ್ಡುವ ಸಂಕಟ. ಭುವಿಯಲ್ಲಿ ತಪ್ತನಾಗಿ ನೀರಿನಿಂದ ಹೊರಬಿದ್ದ ಮೀನಿನಂತೆ ಹೊರ ಹೊರಳಾಡಲು ಆರಂಭಿಸಿದೆನು. ಉಲ್ಬಣವಾದ ತಾಪವನ್ನು ತಾಳಲಾರದೆ ಭುವಿಯಲ್ಲಿ ಹೊರಳಾಡಿದೆನು. ತಾಪದ ಉಪಶಾಂತಿಗಾಗಿ ಪಾತ್ರೆಯಲ್ಲಿ ನೀರಿರಿಸಿ ಅದರಲ್ಲಿ ಪಾದಗಳನ್ನು ಇರಿಸಿ ಕುಳಿತೆನು. ಮರುದಿನ ನಮ್ಮ ದೂತನಾದ ಒಬ್ಬ ಕ್ಷತ್ರಿಯನು ಗೋದಾವರಿಯನ್ನು ಹೊಂದಿ ತನ್ನ ಮುಖವನ್ನು ತೊಳೆಯುತ್ತಿದ್ದನು. ಆಗ ಆತನ ಬಳಿ ಒಬ್ಬ ಬ್ರಾಹ್ಮಣನಿದ್ದನು. ಆ ಬ್ರಾಹ್ಮಣನು ತ್ರಿಪುಂಡವನ್ನು ಧಾರಣ ಮಾಡಿದ ಅದ್ವೈತ ಮತಕ್ಕೆ ಸೇರಿದವ. ಆತನ ಹೆಸರು ತುಂದಿಲರಾಮ, ಅಂದರೆ ಬೊಜ್ಜುರಾಮ. ಶಿವಾಲಯದಲ್ಲಿ ಭಾಗಾನಗರದ ರಾಜನಾದ ಅಕ್ಕಣ್ಣ ನಾಯಕನ ಆಜ್ಞೆಯಂತೆ ಆತನ ಅಧೀನದಲ್ಲಿ ನಡೆಯುವ ಧರ್ಮಪುರಿಯ ಅನ್ನಸತ್ರದ ಆಧಿಪತ್ಯವನ್ನು ಹೊಂದಿದವ. ತನ್ನ ಸಮೀಪದಲ್ಲಿ ಮುಖವನ್ನು ತೊಳೆಯುವ ನಮ್ಮ ಕ್ಷತ್ರಿಯ ದೂತನನ್ನು ಆ ಬೊಜ್ಜುರಾಮನು ಅತಿಯಾಗಿ ನಿಂದಿಸಿದನು. ಆತನ ಕಡೆಯವರು ನಮ್ಮ ಕ್ಷತ್ರಿಯ ದೂತನನ್ನು ಹೊಡೆಯತೊಡಗಿದರು. ಇಂಥ ಮಹಾತ್ಮರ ಬಳಿಯಲ್ಲಿ ಬಂದು ಮುಖವನ್ನು ತೊಳೆಯುವೆಯಾ ಮೂರ್ಖ ಎಂಬುದಾಗಿ ಇಲ್ಲಸಲ್ಲದ ಅಪರಾಧವನ್ನು ಹೊರಿಸಿ ಮಠದ ಸಿಬ್ಬಂದಿಯಾದ ಈತನನ್ನು ಹೊಡೆದರು. ಅದನ್ನು ಕೇಳಿ ನೋಡಿ ನಮ್ಮ ಅನೇಕ ಕ್ಷತ್ರಿಯ ದೂತರು ಅಲ್ಲಿಗೆ ಕೂಡಲೇ ಧಾವಿಸಿದರು. ಅವರು ಬರುತ್ತಿರುವುದನ್ನು ಕಂಡು ಇವರು ಕಲಹಕ್ಕೆ ಬರುತ್ತಿರುವರೆಂದು ತಿಳಿದುಕೊಂಡನು. ಆದ್ದರಿಂದ ಕ್ರುದ್ಧನಾದ ಆ ಬೊಜ್ಜುರಾಮನಿಂದ ಪ್ರೇರಿತರಾದ ಆ ದೂತರು ದೊಣ್ಣೆಗಳಿಂದ ಇವರನ್ನು ಚೆನ್ನಾಗಿ ಥಳಿಸಿದರು. ಇವರ ಮೈಮೇಲೆ ಕಿಂಶುಕ ವೃಕ್ಷದ ಕೆಂಪು ರಕ್ತಪುಷ್ಪಗಳಂತೆ ರಕ್ತದ ಗಾಯಗಳಾದವು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣ ಅರ್ಪಣಮಸ್ತು.